ಅಂದರೆ ಹುಣ್ಣಿಮೆಯನ್ನ ಗುರುಪೂರ್ಣಿಮಾ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಯಾಕೆ ಅವತ್ತೇ ಮಾಡ್ತೀವಿ, ಯಾಕೆ ಬೇರೆ ದಿವಸ ಮಾಡಲ್ಲ ಅಂದರೆ, ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ವೇದವ್ಯಾಸ ಮಹರ್ಷಿಗಳು ಹುಟ್ಟಿದಂಥ ದಿವಸ. ವೇದವ್ಯಾಸರು ಯಾರು? ಯಾರು ವೇದವ್ಯಾಸರು? ಅವರ ಬರ್ತ್ಡೇನ ನಾವು ಯಾಕೆ ಗುರುಪೂರ್ಣಿಮಾ ಅಂತ ಸೆಲೆಬ್ರೇಟ್ ಮಾಡಬೇಕು ಅಂದರೆ, ವೇದವ್ಯಾಸರು ಸಾಕ್ಷಾತ್ ಭಗವಂತನ ಅವತಾರ, ಪರಮಾತ್ಮನೇ ವೇದವ್ಯಾಸರಾಗಿ ಬಂದಿದ್ದಾನೆ. ಯಾಕೆ ಯಾಕೆ ಅಂದರೆ ವೇದಗಳನ್ನು ವಿಭಜನೆ ಮಾಡೋದಕ್ಕೆ, ಪುರಾಣಗಳನ್ನು ರಚನೆ ಮಾಡೋದಕ್ಕೆ, ಮಹಾಭಾರತ ಅನ್ನೋ ಮಹಾನ್ ಗ್ರಂಥವನ್ನು ನಮ್ಮೆಲ್ಲರಿಗೂ ಕೊಡೋದಕ್ಕೆ. ವೇದವ್ಯಾಸ ದೇವರು ಎಷ್ಟು ಪುರಾಣಗಳಿದೆಯೋ 18 ಪುರಾಣಗಳನ್ನು ರಚನೆ ಮಾಡಿದವರು, ಮಹಾಭಾರತ ಅನ್ನೋ ಮಹಾನ್ ಗ್ರಂಥವನ್ನು ಬರೆದವರು. ಅಷ್ಟೇ ಅಲ್ಲ, ವೇದಗಳನ್ನು ವಿಭಜನೆ ಮಾಡಿದವರು. ವೇದಗಳೆಲ್ಲ ಮುಂಚೆಗೆ ಎಲ್ಲ ಒಟ್ಟಾಗಿ ಇತ್ತು, ಅದನ್ನ 4 ಭಾಗಗಳಾಗಿ ಮಾಡಿದವರು. ಯಜುರ್ವೇದ, ಅಥರ್ವರ್ಣ ವೇದ, ಸಾಮವೇದ, ಋಗ್ವೇದ, ಹೀಗೆ 4 ಭಾಗಗಳನ್ನಾಗಿ ಮಾಡಿರೋದಕ್ಕೆ ಅವರಿಗೆ ವೇದವ್ಯಾಸರು. ವೇದಗಳನ್ನ ಭಾಗ ಮಾಡಿರೋದಕ್ಕೆ ವೇದವ್ಯಾಸರು ಅಂತ ಕರೀತಾರೆ. ಹಿಂದೂ ಸನಾತನ ಧರ್ಮದಲ್ಲಿ ವೇದಗಳಿಗೆ, ಪುರಾಣಗಳಿಗೆ ಮಹತ್ತರವಾದಂಥ ಬೆಲೆ ಇದೆ. ಇದನ್ನ ನಮ್ಮೆಲ್ಲರಿಗೂ ಕೊಟ್ಟಂತ ಮಹಾತ್ಮರ ಹುಟ್ಟಿದ ದಿನವನ್ನ ನಾವು ಗುರುಪೂರ್ಣಿಮಾ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತಿನ ದಿವಸ ನಾವು ನಮಗೆ ವಿದ್ಯೆ ಕೊಟ್ಟಂತ ಎಲ್ಲರನ್ನ ಸ್ಮರಣೆ ಮಾಡಿ ಅವರಿಗೆ ಮನಸ್ಸಿನಲ್ಲೇ ಧನ್ಯವಾದಗಳನ್ನ, ಅಭಿನಂದನೆಯನ್ನ ಅರ್ಪಿಸುವಂತ ದಿನ. ಈ ರೀತಿ ಮಾಡೋದ್ರಿಂದ ನಮಗೆ ವಿದ್ಯೆ ಅನ್ನೋದು ತುಂಬಾ ಅಚ್ಚುಕಟ್ಟಾಗಿ ಬರುತ್ತೆ. ಮಾರ್ಕ್ಸ್ ತೆಗೆಯೋದು, ಫಸ್ಟ್ ರ್ಯಾಂಕ್ ಬರೋದು ಇದಷ್ಟೇ ಅಲ್ಲದೆ ಬೇರೆ ರೀತಿಯಾದಂಥ ಎಲ್ಲ ವಿದ್ಯೆಗಳು ನಮಗೆ ಒಲಿಯುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಗುರುಪೂರ್ಣಿಮಾವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಓಕೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳ್ತಾರೆ. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ, ಅದಾದ ನಂತರ ತಂದೆ, ಅದರ ಮುಂದಿನ ಸ್ಥಾನನೇ ಗುರುಗೆ ಕೊಟ್ಟಿರೋದು. ಗುರು ಅನ್ನೋದು ನಮ್ಮ ಜೀವನದಲ್ಲಿ ಮಹತ್ತರವಾದ ಸ್ಥಾನವನ್ನು ಪಡ್ಕೊಳ್ಳುವಂಥ ವ್ಯಕ್ತಿ. ಇವತ್ತಿನ ದಿವಸ ನಮಗೆ ವಿದ್ಯೆ ಕಲಿಸುವಂಥ LKGಯಿಂದ ಹಿಡಿದು ನಾವು ಮುಂದೆ ಏನೇ ಓದ್ತೀವೋ ಎಲ್ಲ ಗುರುಗಳಿಗೂ, ಎಲ್ಲ ಟೀಚರ್ಸ್ಗೂ ಧನ್ಯವಾದಗಳನ್ನು ಹೇಳೋ ಅಂಥ ಒಂದು ದಿನ. ಹಾಗಾಗಿ ವೇದವ್ಯಾಸರ ಹುಟ್ಟಿದ ಹಬ್ಬವನ್ನು ನಾವು ಗುರುಪೂರ್ಣಿಮಾ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಅವರು ವಿಶ್ವಕ್ಕೆ ಗುರು, ಜಗದ್ಗುರು, ಎಲ್ಲ ವೇದಗಳನ್ನು, ಪುರಾಣಗಳನ್ನು, ಶಾಸ್ತ್ರ ಧರ್ಮಗಳನ್ನು ಕೊಟ್ಟಿರುವಂಥವ್ರು. ಹಾಗಾಗಿ ಮೊದಲು ಅವರಿಗೆ ವಂದನೆಯನ್ನು ಮಾಡ್ತಾ, ನನಗೆ LKGಯಿಂದ ಹಿಡಿದು ನಾನು ಏನು ಮಾಸ್ಟರ್ಸ್ ಮಾಡಿದ್ದೀನಿ ಅಲ್ಲಿವರೆಗೂ ವಿದ್ಯೆಯನ್ನು ಹೇಳ್ಕೊಟ್ಟಂಥ ಎಲ್ಲ ಗುರುಗಳಿಗೂ ಧನ್ಯವಾದವನ್ನು ಹೇಳ್ತಾ, ನನ್ನ ಆಧ್ಯಾತ್ಮಿಕ ಗುರುಗಳಾದಂಥ ಶ್ರೀ ಸತ್ಯಾತ್ಮತೀರ್ಥ ಸ್ವಾಮಿಗಳನ್ನು ನೆನೆಸ್ಕೊತಾ ನನ್ನ ನನಗೆ ಬದುಕಿನ ದಾರಿಯನ್ನು ಹೇಳ್ಕೊಟ್ಟು ನನ್ನ ಜೀವನವನ್ನು ದಾರಿಯನ್ನು ಕೊಟ್ಟಂಥ ನನ್ನ ತಂದೆ ಸ್ಥಾನದಲ್ಲಿ ಹಾಗೂ ಗುರುವಾಗಿ ಇರುವಂಥ ನನ್ನ ತಂದೆಯಾದ ಜಗನ್ನಾಥ ಆನಂದ ತೀರ್ಥ ಅವರನ್ನು ನೆನೆಸ್ಕೊತಾ, ಮತ್ತು ನನ್ನ ಫೇವ್ರೆಟ್ ಗುರು ಜಗನ್ನಾಥ ದಾಸರು, ಅವರ ಎಲ್ಲ ಕೃತಿಗಳು, ಶ್ಲೋಕಗಳು, ಸುಳಾದಿಗಳು ಇವೆಲ್ಲ ನಂಗೆ ಬಹಳ ಇಷ್ಟ. ಅವರನ್ನು ನೆನೆಸ್ಕೋತಾ ಈ ಗುರುಪೂರ್ಣಿಮಾ ದಿನದಂದು ಅವರದೇ ಒಂದು ಚಿಕ್ಕ ಕೃತಿಯನ್ನು ಹೇಳ್ತೀನಿ. ಜಯ ಜಯತು ಶಟಕೂರ್ಮರೂಪನೆ, ಜಯ ಜಯತು ಕಿಟಿ ಸಿಂಹವಾಮನ, ಜಯ ಜಯತು ಮೃಗುರಾಮ ರಘುಕುಲ ಸೋಮ ಶ್ರೀರಾಮ, ಜಯ ಜಯತು ಸಿರಿಯದು ವರೇಣ್ಯನೆ, ಜಯ ಜಯತು ಜಯ ಮೋಹ ಬುದ್ಧನೆ, ಜಯ ಜಯತು ಕಲಿಕಲ್ಮಷಘ್ನನೆ ಕಲ್ಕಿ ನಾಮಕನೇ, ಜಯ ಜಯತು ಕಲಿಕಲ್ಮಷಘ್ನನೆ ಕಲ್ಕಿ ನಾಮಕನೇ. ಕರುಣ ಸಾಗರ ನೀನೆ ನಿಜ ಪದ ಶರಣವತ್ಸಲ ನೀನೆ ಶಾಶ್ವತ ಶರಣ ಜನ ಮಂದಾರ ಕಮಲಾಕಾಂತ ಜಯವಂತ, ನಿರುತ ನಿನ್ನನು ನುತಿಸಿ ಪಾಡುವೆ ವರದ ಗುರು ಜಗನ್ನಾಥ ವಿಠಲ, ಪರಮ ಪ್ರೇಮದಿ ಪೊರೆಯು ಎನ್ನನು ಶೇಷಗಿರಿವಾಸ, ಪರಮ ಪ್ರೇಮದಿ ಪೊರೆಯು ಎನ್ನನು ಶೇಷಗಿರಿವಾಸ. ಜೈ ಶ್ರೀರಾಮ್.